ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಅನ್ಲಿಕತ್ತೀರಿ. ಸ್ಪೆಷಲ್ ಅಂತ ಏನಿಲ್ರಿ, ಹಂಗೆ ಒಂಚೂರು ಡಿಫ್ರೆಂಟಾಗಿ ಇರ್ತದ ವಿಡಿಯೋ. ಮತ್ತು ಇವತ್ತೇನು ಅಡುಗೆ ಹಂಗೆ ಡೈಲಿ ಲಾಗ್ಸ್ ಅದ್ರ ಜೊತೆ ಜೊತೆಗೆ ನೋಡ್ರಿ. ಹಂಗೆ ಮುಂಜಾನೆ ಮಾತನ್ನು ಹೇಳಿನೇ ಮುಂದೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಯಶಸ್ಸು ಎನ್ನುವುದು ರುಚಿಕಟ್ಟಾದ ತಿಂಡಿ ಇದ್ದ ಹಾಗೆ, ಹೌದಿಲ್ರಿ? ಎದರೊಳಗರ ಒಂದು ಸಕ್ಸಸ್ ಕಂಡ್ವಿ ಅಂದ್ರೆ ಎಷ್ಟು ಸಂತೋಷ ಆಗ್ತದ. ಹಂಗೆ ಸಹನೆ, ತಾಳ್ಮೆ, ಜ್ಞಾನ, ಬುದ್ಧಿವಂತಿಕೆ, ಅನುಭವಗಳೆಲ್ಲ ಅದರ ಪದಾರ್ಥಗಳು. ನೋಡ್ರಿ, ನಾವು ಒಂದು ಯಶಸ್ಸನ್ನು ಕಾಣಬೇಕಂದ್ರೆ ಇಷ್ಟೆಲ್ಲ ಇರ್ಬೇಕ್ರಿ. ಅಂದ್ರೆ ಬಹಳ ಟೇಸ್ಟ್ ಆಗ್ತದ್ರಿ ಯಶಸ್ಸು. ಯಶಸ್ಸು ಅನ್ನೋದು ಬಹಳ ಟೇಸ್ಟಿ ಫುಡ್ಡು. ಅದು ಒಂದು ಟೇಸ್ಟ್ ಆಗ್ಬೇಕಂದ್ರೆ ತಾಳ್ಮೆ ಇರಬೇಕು ನಮ್ಮ ಹತ್ರ, ಜ್ಞಾನ ಇರಬೇಕು, ಬುದ್ಧಿವಂತಿಕೆ ಇರಬೇಕು. ಇವೆಲ್ಲ ಅನುಭವಗಳೆಲ್ಲ ಅದರ ಪದಾರ್ಥಗಳು. ಆದರೆ ಕಠಿಣ ಪರಿಶ್ರಮ ಎನ್ನುವುದು ಉಪ್ಪು ಇದ್ದಂಗೆ. ಉಪ್ಪು ಇಲ್ಲದೆ ಯಾವುದೂ ರುಚಿಯಾಗಿರಲು ಸಾಧ್ಯವಿಲ್ಲ ಅಲ್ವೇ? ಅದಕ್ಕೆ ನೋಡ್ರಿ, ಎಲ್ಲ ಅಡ್ಗೆ ಎಲ್ಲನೇ ಹಾಕ್ರಿ ನೀವು, ಮಸಾಲೆ ಪುಡಿ ಅದು ಇದು ಏನು ಬೇಕಾದ್ದೆಲ್ಲ ಹಾಕ್ರಿ. ಹಾಕಿ ಒಂದೇ ಒಂದು ಉಪ್ಪು ಹಾಕಿಲ್ಲ ಅಂತಂದ್ರೆ ಫಸ್ಟ್ ಬೈಟ್ ಒಂದು ತುತ್ತು ತಿಂದ್ವಿ ಅಂದ್ರೆ ಉಪ್ಪ ಇಲ್ರಿ, ಇದಕ್ಕೆ ಉಪ್ಪೇ ಹಾಕಿಲ್ಲ, ಫುಲ್ ಸಪ್ಪಗಾಗ್ಯದಂತೀವಿ. ಹಂಗೆ ಎಷ್ಟು ಯಶಸ್ಸನ್ನು ಕಾಣಬೇಕಾದ್ರೆ ಕಠಿಣ ಪರಿಶ್ರಮ ಅನ್ನುವ ಒಂದು ಉಪ್ಪು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದು ಯಾವಾಗಲೂ ನಾವು ನಿಯತ್ತಾಗಿ ಪರಿಶ್ರಮ ಪಟ್ಟದ್ದೇ ಆದ್ರೆ ಯಶಸ್ಸಂತೂ ಜೀವನದೊಳಗೆ ಕಟ್ಟಿಟ್ಟ ಬುತ್ತಿ, ಹೌದಿಲ್ರಿ? ಹಂಗೆ ನಿನ್ನೆ ಒಬ್ಬರು ಒಂದು ಮೆಸೇಜನ್ನು ಹಾಕಿದ್ರು. ಅವ್ರ ಹೆಸರು ಬಿಂದು ಅಂತ ಹೇಳಿ. ಏನೋ ಮನಸ್ಸಿಗೆ ಬಹಳ ಕೆಟ್ಟ ಅನಿಸ್ಬಿಡ್ತು. ಮಾಮಿ ನಮಸ್ಕಾರ, ಹಸಿವೆ ಆಗದೆ ಇರೋದಕ್ಕೆ ಶ್ಲೋಕ ಹೇಳ್ರಿ ಪ್ಲೀಸ್. ನನ್ನ ಗಂಡ ಬರೀ ನಾವು ಊಟ ಮಾಡೋದಕ್ಕೆ ಹಂಗಸ್ತಾರ್ರಿ, ಜೀವನ ಸಾಕಾಗಿ ಹೋಗಿದ್ರಿ ಪ್ಲೀಸ್. ಸಾಯ್ಬೇಕು ಅಂದ್ರೆ ಎರಡು ಮಕ್ಕಳವ ಸಣ್ಣ, ಏನು ಮಾಡಬೇಕು ತಿಳಿವಲ್ತ್ರಿ ಅಂಥೇಳಿ. ಏನೋ ಬಹಳ ಕೆಟ್ಟ ಅನ್ನಿಸ್ತು. ಏನು ಗಂಡ ಹೆಂಡತಿ ಸಂಬಂಧ ಅಂದರೆ ಏನು ಅನ್ನೋದು ಒಬ್ಬೊಬ್ಬರಿಗೆ ಗೊತ್ತೇ ಇರಂಗಿಲ್ಲ. ತಾಯಿ ಮಕ್ಕಳ ಸಂಬಂಧ ಏನು, ಏನು ಸಂಬಂಧಗಳ ಬೆಲೆನೇ ಗೊತ್ತಿರದವ್ರಿಗೆ ಏನು ಹೇಳಬೇಕಪ್ಪ ಅನ್ನಿಸ್ತದ. ಅದಕ್ಕೆ ಇವರಿಗೆ ನಾನು ಏನು ಹೇಳಬೇಕು ಅನ್ನೋದು ನನಗೆ ಮನಸ್ಸಿಗೆ ಯಾವ ಥರನಾಗಿ ಹೇಳಬೇಕು ಅನ್ನೋದು ನನಗೆ ಬಹಳ ಗೊಂದಲ ಆಗ್ಯದ. ಆದರೂ ಕೂಡ ನನಗೆ ತಿಳಿದದ್ದನ್ನು ಹೇಳ್ತೀನಿ. ಬಿಂದು ಅವರ ತಪ್ಪು ತಿಳ್ಕೊಬೇಡ್ರಿ. ನೋಡ್ರಿ, ಅವ್ರ ಸ್ವಭಾವ ನಿಮಗೆ ಗುರ್ತದ.
ಅವರು ಒಂದು ಕಾಳಜಿ ಮಾಡ್ತಿರ್ಬೋದು ಅಂತ ಅನ್ಕೋರಿ. ನೀವು ಯಾಕೆ ಹಂಗೆ ಮನಸ್ಸಿಗೆ ತಿಳ್ಕೊತೀರಿ? ನನ್ನ ಬಗ್ಗೆ ಗಂಡ ಕಾಳಜಿ ಮಾಡ್ತಿರ್ಬೋದಲ್ಲ ಅಂತ ಅನ್ಕೋರಿ. ಏನಿಲ್ಲ, ಅಷ್ಟು ತಿನ್ನೋದಂದ್ರೆ ಏನು ಬೋಗೋಣಿಗಟ್ಲೆ ಅಂತೂ ಯಾರೂ ತಿನ್ನಂಗಿಲ್ಲ. ಬಹಳ ಅಂದ್ರೆ ಎಲ್ಲರೂ ಕಾಮನ್ನಾಗಿ ಒಂದು ಒಂದೂವರೆ ಚಪಾತಿ ಈಗಿನ ಕಾಲಕ್ಕೆ ಬಹಳ ಆದ್ರೆ ನೀವು ಎರಡು ಮೂರು ತಿಂತಿರ್ಬಹುದು. ಇರಲಿ, ಒಬ್ಬೊಬ್ಬರಿಗೆ ಒಂದೊಂದ್ರೊಳಗೆ ಇರ್ತದೆ. ಮತ್ತು ಹೊರಗಿಂದು ಒಬ್ಬೊಬ್ರು ಹೊರಗಿಂದು ಜಾಸ್ತಿ ತಿಂತಾರೆ, ಈಗಿನವರು ಮನೆ ಒಳಗಿಂದು ಸ್ವಲ್ಪ ತಿಂತಿರ್ತಾರೆ. ಈ ಥರದ್ದು ನಾವು ಈಗ ಜಾಸ್ತಿ ನೋಡ್ತೀವಿ. ಹಂಗೆ ತಿನ್ನುವುದಕ್ಕೆ ಆ್ಯಕ್ಚುಲಿ ಇದು ಹಂಗಿಸ್ಲಿಕ್ಕೆ ಹೋಗಬಾರ್ದು. ಆದರೂ ಅವರು ಎಲ್ಲೋ ಒಂದು ನಿಮಗೆ ಕಾಳಜಿ ಮಾಡ್ತಾರಂತ ತಿಳ್ಕೋರಿ ಅಂಥೇಳಿ ನನ್ನ ಸೈಡ್ ರೀ ಇದು ಒಂದು ಮಾತು. ಯಾಕಂದ್ರೆ ಮತ್ತು ಈಗಂದ್ರೆ ಡಿಸೀಸ್ ನಾವು ಯಾವುದೇ ಏನೋ ಜಾಸ್ತಿ ತಿನ್ಲಿಕ್ಕತ್ರು ಡಿಸೀಸ್ ಬರ್ತಾವಲ್ರಿ. ಅದಕ್ಕೆ ನೀವು ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡಿರಿ. ನೀವು ಅವ್ರು ಹಂಗೆ ಅಂತಾರ, ವ್ಯಂಗ್ಯವಾಗಿ ಅಂತಾರ ಅಂತ ತಿಳ್ಕೊಳಿಕ್ಕೆ ಹೋಗಬೇಡ್ರಿ. ಅದಕ್ಕೆ ಇದು ಒಂದು ನನ್ನ ಕಳಕಳಿಯ ಮಾತು, ಏನೂ ನೀವು ತಪ್ಪು ತಿಳ್ಕೊಬೇಡ್ರಿ. ಏನು ಹಸಿವಿ ಆಗ್ಲಾರ್ದಂಗೆ ಅಂತಂದ್ರೆ ನೋಡ್ರಿ, ಹಸಿವು ಆಗ್ತದೆ, ಮತ್ತು ಆಗೇಬಾರ್ದು ಅನ್ನೋ ಹಂಗೆ ಇರಂಗಿಲ್ಲ. ಊಟ ಎಲ್ರಿಗೂ ಎರಡು ಹೊತ್ತು ಊಟ, ಒಂದು ಹೊತ್ತು ಟಿಫನ್ ಅಂತೂ ಬೇಕೇ ಆಗಿರ್ತದೆ. ಮತ್ತು ಸಣ್ಣ ವಯಸ್ಸು, ಮಕ್ಕಳು ಸಣ್ಣವ, ನೀವು ಕೂಡ ಸಣ್ಣವರಿದ್ದೀರಿ. ಅದಕ್ಕೆ ನನ್ನ ಕಡೆ ಅನಿಸಿದ್ದನ್ನು ಹೇಳೇನಿ. ನೀವು ಏನದ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಏಳ್ರಿ, ಒಂಚೂರು ಐದು ಗಂಟೆಗೆ ಎದ್ದು ಥಳಿ ರಂಗೋಲಿ ಎಲ್ಲ ಮಾಡಿ ಸ್ನಾನ, ಒಂದಿಷ್ಟು ಸ್ತೋತ್ರಗಳು, ಕುಲದೇವರ ಅನುಗ್ರಹ, ಇವೆಲ್ಲ ಕುಲದೇವರ ಅನುಗ್ರಹ ಇತ್ತಂದ್ರೆ ಎಲ್ಲವೂ ಸಾಧ್ಯ ಆಗ್ತದೆ. ಅದಕ್ಕೆ ಅದು ತನ್ನಿಂದ ತಾನೇ ಎಲ್ಲ ಏನೇ ಇದ್ರೂ ಹೋಗ್ತದೆ. ಅದಕ್ಕೆ ನೀವು ಕೂಡ ನಿಮ್ಮ ಮನೆಯವ್ರ ಬಗ್ಗೆ ತಪ್ಪು ತಿಳ್ಕೊಳ್ಳಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಇವತ್ತಿನ ಅಡುಗೆ ಸ್ಟಾರ್ಟ್ ಮಾಡೋಣ್ರಿ ಬಿಂದು ಅವರೇ. ನೋಡ್ರಿ, ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಸ್ಟಾರ್ಟ್ ಮಾಡೋದು ಇವತ್ತಿನ ಸ್ಪೆಷಲ್ ಅಂತೀರಿ. ಸಿಂಪಲ್ ಆದ ಅಡುಗೆ, ಜೊತೆ ಜೊತೆಗೆ ಸ್ವಲ್ಪ ಚೇಂಜಸ್. ನೋಡ್ರಿ, ಮೂಕಣಿ ಕಾಳು, ಮಡಿಕೆ ಕಾಳು ನೋಡ್ರಿ, ಇವು ಬೇಳೆ ರೀ, ಮಡಿಕೆ ಬೇಳೆ, ಮೂಕಣಿ ಕಾಳದ್ದು ಬೇಳೆ ನೆನಿಲಿಕ್ಕೆ ಇಟ್ಟೆ. ಈಗ ಒಂದು ಮಾವಿನಕಾಯಿ ತಗೊಂಡು ಬಿಸಿ ಉಪ್ಪಿನಕಾಯಿ ಮಾಡ್ಲಿಕತ್ತೀನಿ ನೋಡ್ರಿ. ಮೊನ್ನೆನೇ ಕಮೆಂಟ್ ಹಾಕಿದ್ರಿ, ನಿನ್ನೇನು ಮೊನ್ನೆ ಯಾರ್ದು ಬಿಸಿ ಉಪ್ಪಿನಕಾಯಿ ಮಾಡಿ ತೋರಿಸ್ರಿ ಅಂಥೇಳಿ. ಮನೆಯೊಳಗೆ ಹೆಂಗು ಮಾವಿನಕಾಯಿ ಅದ, ಅದಕ್ಕೇನದ ಬಿಸಿ ಉಪ್ಪಿನಕಾಯಿ ಮಾಡಿ ತೋರಿಸೋಣ ಅಂತ ತಿಳ್ಕೊಂಡು ಮೊದ್ಲು ಮಾವಿನಕಾಯಿ ಚೆಂದಾಗಿ ಎರಡು ಸರಿ ತೊಳ್ಕೊಂಡು ಆಮೇಲೆ ಒರೆಸಿ ನಮ್ಗೆ ಉಪ್ಪಿನಕಾಯಿ ಸೈಜ್ ಒಳಗೆ ಅಂದ್ರೆ ದೊಡ್ಡ ದೊಡ್ಡ ಅಲ್ರಿ, ಸಣ್ಣ ಸಣ್ಣ ಹೋಳುಗಳನ್ನು ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕೋದ್ರಿ. ಹಾಗೆ ಈ ಕಡೆ ಮಾವಿನಕಾಯಿ ಉಪ್ಪಿನಕಾಯಿ ಒಗ್ಗರಣೆ, ಆ ಕಡೆ ಮಡಿಕೆ ಕಾಳು ಮಡಿಕೆ ಬೇಳೆ ಕುದಿಲಿಗತ್ತಾವ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಇಂಗು, ಕರಿಬೇವು, ಅರಿಶಿನ ಪುಡಿ ಇಷ್ಟು ಹಾಕಿ ಹೆಚ್ಚಿ ಇಟ್ಕೊಂಡ ಮಾವಿನ ಹೋಳುಗಳನ್ನು, ಮಾವಿನಕಾಯಿ ಹೋಳು ಎಲ್ಲ ಹಾಕಿ ಚೆಂದಾಗಿ ಎಲ್ಲ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕೋದು. ನಮಗೆ ರಸ ಭಾಳ ಬೇಕಪ್ಪ ಅಂತಂದ್ರೆ ಅನ್ನಕ್ಕದ ಹಾಕೊಂಡು ತಿನ್ಲಿಕ್ಕೆ ಟೇಸ್ಟ್ ಹತ್ತದ್ರಿ. ಅದಕ್ಕೆ ಹಂಗಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ. ನಾನು ಅನ್ನಕ್ಕೆ ಎಲ್ಲ ಹಾಕ್ಕೊಳ್ಳೋದು ಬೇಡ ಅಂತ ತಿಳ್ಕೊಂಡು ಸ್ವಲ್ಪ ರಸ ಮಾಡ್ಲಿಕತ್ತೀನಿ. ನಿಮಗೆ ಒಂದು ಸ್ವಲ್ಪ ಅನ್ನಕ್ಕೆ ಅದು ಹಾಕೊಂಡು ತಿನ್ಲಿಕ್ಕೆ ಬೇಕಂತ ಇತ್ತಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ. ಅದರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಬೆಲ್ಲ, ಸ್ವಲ್ಪ ಮೆಂತೆ ಪೌಡ್ರ್ ಹಾಕಿ ಕುದಿಲಿಕ್ಕೆ ಇಟ್ಬಿಡೋಣ್ರಿ. ಒಂದು ಎರಡು ಮೂರು ಕುದಿ ಕುದ್ಮೇಲೆ ನೋಡ್ರಿ, ಮಸ್ತ್ ಟೇಸ್ಟಿಯಾದ ಬಿಸಿ ಉಪ್ಪಿನಕಾಯಿ ರೆಡಿ ಆಯಿತು. ಇನ್ನೇನದ ಚಪಾತಿ ಮಾಡೋದು, ಮಡಿಕೆ ಕಾಳು ಮಡಿಕೆ ಬೇಳೆದು ಪಲ್ಯ ಮಾಡೋದು. ಇಷ್ಟು ಆಯಿತು ಅಂತಂದ್ರೆ ಅಡುಗೆ ಮುಗೀತದ ನೋಡ್ರಿ ಇವತ್ತಿಂದು. ಆದರೂ ಒಂದು ಸ್ವಲ್ಪ ಒಂದು ಸಣ್ಣ ವಾಟಕದಲ್ಲೇ ಒಂದು ವಾಟಕ ಅನ್ನ ಮಾಡ್ಲಿಕತ್ತೀನಿ ರೀ. ಅದು ಯಾಕಂತ ಹೇಳ್ತೀನಿ. ಈಗ ಚಪಾತಿ ಮಾಡಿ ತೆಗೆದು ಅನ್ನ ಮಾಡ್ತೀನಿ ಅಂತ ಹೇಳಿದೆ. ಅದ್ರ ಜೊತೆಗೆ ಹುಳಿ ಮಾಡಿಲ್ಲ, ಏನು ಮಾಡಿಲ್ಲ, ಅದ್ರ ಜೊತೆ ಏನು ಮಾಡ್ತೀನಿ ಅಂಥೇಳಿ ಅದನ್ನು ಕೂಡ ಹೇಳ್ತೀನಿ. ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ಬಿಸಿ ಉಪ್ಪಿನಕಾಯಿ ಏನದ ಬಹಳಷ್ಟು ದಿವಸ ಇಡ್ಲಿಕ್ಕೆ ಬರಂಗಿಲ್ಲ ರೀ. ಇದು ಹೆಂಗೆ ನಾವು ಉಪ್ಪಿನಕಾಯಿ ಹಾಕಿ ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ಬಹಳಷ್ಟು ದಿವಸ, ಒಂದು ವರ್ಷಗಟ್ಟಲೆ ಎರಡು ವರ್ಷಗಟ್ಟಲೆ ಇಟ್ಟು ತಿಂತೀವ್ರಿ. ಆದ್ರೆ ಈ ಬಿಸಿ ಉಪ್ಪಿನಕಾಯಿ ಏನದ ಬಹಳಷ್ಟು ದಿವಸ ಇಟ್ಟು ತಿನ್ಲಿಕ್ಕೆ ಬರಂಗಿಲ್ಲ. ಭಾಳ ಅಂದ್ರೆ ನಾಲ್ಕು ದಿವಸ ಅಷ್ಟೇ ರೀ, ನಾಲ್ಕೈದು ದಿವಸ. ಅದಕ್ಕಿಂತ ಹೆಚ್ಚಿಗೆ ಇಟ್ಟರೆ ಅದು ಕೆಟ್ಟು ಹೋಗ್ಬಿಡ್ತದೆ. ಅದ್ರ ಸಲುವಾಗಿ ಬಿಸಿ ಉಪ್ಪಿನಕಾಯಿ ಆಗಿಂದಾಗ ತಿನ್ನಲಿಕ್ಕೆ ಟೇಸ್ಟು. ಮನೆಯೊಳಗೆ ಭಾಳಷ್ಟು ಅಡುಗೆ ಮಾಡಿರ್ತೀವಿ, ಒಂದು ಉಪ್ಪಿನಕಾಯಿ ಬೇಕು ಅಂತೇಳಿ ಮಡಿಲಿ ಅವಾಗೇನದ ಬಿಸಿ ಉಪ್ಪಿನಕಾಯಿ ಮಾಡಲಿಕ್ಕೆ ಚಲೋದ ನೋಡ್ರಿ. ನೋಡ್ರಿ ಚಪಾತಿನೂ ರೆಡಿ ಆದು. ಇನ್ನೇನದ ಪಲ್ಯ ಮಾಡಿಬಿಡೋದು. ದಿನಾಲೂ ಏನು ಸ್ಪೆಷಲ್ ಅಂತೇನು ಇರಂಗಿಲ್ಲ, ಮತ್ತು ಅಷ್ಟರೊಳಗೆ ಸ್ವಲ್ಪ ಡಿಫ್ರೆಂಟಾಗಿ ನಾನು ಏನಾದರೂ ಮಾಡಿರ್ತೀನಿ, ಬಟ್ ಅದು ಹೆಲ್ದಿ ವೇ ಒಳಗಿರ್ತದೆ, ನಿಮಗೆಲ್ಲ ಗೊತ್ತೇ ಅದ. ಹಾಗೇನೆ ಇವತ್ತು ಕೂಡ ಒಂದು ಡಿಫ್ರೆಂಟ್ ಆದ ಮಾಡೀನ್ರಿ. ಏನು ಅಂತಂದ್ರೆ ನಿನ್ನೆ ತಂದದ್ದು ಒಂದು ಮೆಂತೆ ಪಲ್ಯ, ಒಂದು ಪುದೀನ ಕಟ್ಟು ಇದ್ದು ರೀ. ಅವು ಆ್ಯಕ್ಚುಲಿ ಮೊನ್ನೆನೇ ತಂದದ್ದು, ಇದು ನಿನ್ನೆ ಮಾಡೋದಿತ್ತಿವು. ಹಾಗಾಗಿ ಅವನ್ನ ಕೆಡಿಸಿ ಏನು ಮಾಡೋದು ಅಂತ ತಿಳ್ಕೊಂಡು ಒಂದು ಮೆಂತೆ ಮತ್ತು ಪುದೀನ ಸೊಪ್ಪು ಚೆಂದಾಗಿ ತೊಳೆದು ಹೆಚ್ಚಿ ಮಿಕ್ಸಿ ಮಾಡಿ ಇಟ್ಕೊಂಡಿನ್ರಿ. ಈಗ ಒಂದು ಸೈಡು ಮಡಿಕೆ ಬೇಳೆ ಒಗ್ಗರಣೆ, ಒಂದು ಸೈಡು ಪುದೀನ ಮತ್ತು ಮೆಂತೆ ಒಗ್ಗರಣೆ ಹಾಕ್ಲಿಕತ್ತೀನಿ ಪೇಸ್ಟ್ ಮಾಡಿಕೊಂಡು.
ಮಡಿಕೆ ಬೇಳೆಗೆ ಉಪ್ಪು, ಖಾರ, ಸ್ವಲ್ಪ ಮಸಾಲೆ ಪುಡಿ ಅಷ್ಟೇ ರೀ. ಮತ್ತು ಈ ಕಡೆ ಸೈಡ್ ಏನದಲ್ಲ, ಪುದೀನ ಮತ್ತು ಮೆಂತೆ ಅದನ್ನು ಒಗ್ಗರಣೆ ಒಳಗೆ ಹಾಕಿ ಕಲಿಸಿಬಿಟ್ಟೆ. ಅಷ್ಟು ಚೆಂದಾಗಿ ಮಿಕ್ಸ್ ಮಾಡಿದೆ. ಇದ್ರೊಳಗೆ ಅನ್ನ ಏನು ಮಾಡಿ ಇಟ್ಕೊಂಡಿದ್ನಲ್ರಿ, ಆ ಅನ್ನ ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಎಷ್ಟು ಟೇಸ್ಟ್ ಆಗಿತ್ತಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ ಇದು. ಬದೇ ಬರೀ ಪುದೀನ ರೈಸ್ ಅಲ್ಲ ಏನಲ್ಲ, ಮೆಂತೆ ಮತ್ತು ಪುದೀನ ರೈಸು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ನಿಮ್ಮ ಮನೆಯೊಳಗೂ ಯಾವಾಗರೇ ಹಿಂಗೆ ಒಂದೊಂದು ಕಟ್ಟು ಉಳಿದಿದ್ದು ಅಂತಂದ್ರೆ ಈ ಟೈಪ್ ಮಾಡ್ರಿ, ಮಕ್ಕಳು ಬಹಳ ಇಷ್ಟಪಡ್ತಾರೆ. ಮತ್ತು ಡಬ್ಬಿಗೆ ಟಿಫನ್ ಬಾಕ್ಸಿಗೂ ಇದು ಚಲೋ ಅನಿಸ್ತದ. ಮತ್ತು ನೋಡ್ರಿ, ಸರ್ವ್ ಮಾಡಿ ತೋರಿಸೇ ಬಿಡ್ತೀನಿ ಏನೇನು ಮಾಡಿದ್ದೆ ಅಂತ. ಬಿಸಿ ಉಪ್ಪಿನಕಾಯಿ ಆಯಿತು, ಮಾವಿನಕಾಯಿದ್ದು, ಮಡಿಕೆ ಬೇಳೆ ಪಲ್ಯ, ಮಡಿಕೆ ಕಾಳಿದ್ದದ್ದು ಬೇಳೆ ಮಾಡಿದ್ರಿ, ಪಲ್ಯ ಆಯಿತು. ಮತ್ತು ಪುದೀನ ಮೇಥಿ ರೈಸು, ಅದ್ರ ಜೊತೆಗೆ ಚಪಾತಿ ಪಲ್ಯ ಎಲ್ಲ ರೆಡಿ ಆಯಿತು. ಇವತ್ತಿನ ಅಡುಗೆ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಪದರ್ ಚಪಾತಿ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಲೈಕ್ ಆಯಿತು. ಮತ್ತು ಅದ್ರ ಜೊತೆಗೆ ಇನ್ನೊಂದು ವಿಷಯವನ್ನು ಹೇಳಲಿಕತ್ತೀನಿ ನಿಮಗೆ. ದಾಳಂಬ್ರಿ ಇರ್ತಾವಲ್ರಿ, ದಾಳಂಬ್ರಿಯನ್ನು ಹೆಚ್ಚಾಗಿ ತಿನ್ರಿ. ಅದರೊಳಗೂ ಸ್ಪೆಷಲಿ ಅಂತಂದ್ರೆ ಹೆಣ್ಮಕ್ಳಿಗೆ ಭಾಳ ಭಾಳ ಒಳ್ಳೇದ್ರಿ. ಯಾಕಂದ್ರೆ ಇದು ದಾಳಂಬ್ರಿ ಏನದಲ್ಲ, ಈಗ ಎಷ್ಟೋ ಜನರು ಕ್ಯಾನ್ಸರಿಂದ ಬಳಲಿಕತ್ತಿದ್ ನೋಡ್ತೀರಿ. ಅವಕ್ಕೆಲ್ಲ ರಾಮಬಾಣ ಈ ದಾಳಂಬ್ರಿ ಔಷಧ ರೀ ಇದು. ಅದಕ್ಕೆ ದಾಳಂಬ್ರಿ ಏನದಲ್ಲ, ವಾರಕ್ಕೆ ಒಂದು ಎರಡು ಮೂರು ದಿವಸನಾದರೂ ತಿನ್ರಿ. ದಿನನಿತ್ಯ ತಿಂದ್ರಂತೂ ಇನ್ನೂ ಒಳ್ಳೆಯದು. ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ರಿಗೂ ಇದು ಹೇಳಿ ಮಾಡಿಸಿದ್ದು. ಅದಕ್ಕೆ ಗಂಡಸರು ಕೂಡ ತಿನ್ಬೋದ್ರಿ, ಎಲ್ರಿಗೂ ಇದು. ಅದರೊಳಗೂ ಸ್ಪೆಷಲಿ ನಾ ಯಾಕೆ ಹೆಣ್ಮಕ್ಳಿಗೆ ಅನ್ಲಿಕತ್ತೀನಿ ಅಂದ್ರೆ, ಹೆಣ್ಮಕ್ಳುವೇ ತೊಂದರೆಗಳು ಭಾಳ ಇರ್ತಾವ. ಅದ್ರ ಸಲುವಾಗಿ ಸಮಸ್ಯೆಗಳು, ಸಿಕ್ಕಾಪಟ್ಟೆ ಸಮಸ್ಯೆಗಳು, ಅವಕ್ಕೆಲ್ಲ ಒಂದು ಪರಿಹಾರ ಈ ದಾಳಂಬ್ರಿ. ಎಷ್ಟೇ ಕಾಸ್ಟ್ಲಿ ಆದರೂ ಕೂಡ ದಾಳಂಬ್ರಿಯನ್ನು ತಗೋರಿ. ಯಾಕಂದ್ರೆ ನಾವು ಒಂದು ಡ್ರೆಸ್ ಅನ್ರಿ, ಒಂದು ಏನೋ ಕ್ಲಿಪ್ಸ್ ಅನ್ರಿ, ಏನೋ ನಮ್ಗೆ ಬೇಕಾಗಿದ್ದು ತಗೋಬೇಕಾದ್ರೆ ನಾವು ದುಡ್ಡಿಗೆ ಹಿಂದೆ ಮುಂದೆ ನೋಡಂಗಿಲ್ಲ. ಒಂದು ಬ್ಯಾಗ್ ಅನ್ರಿ, ಅದೇ ಒಂದು ಹಣ್ಣು ಕಾಸ್ಟ್ಲಿ ಅಂದ್ರೆ ನಾವು ತಗೊಳಿಕ್ಕೆ ಹೋಗಂಗಿಲ್ಲ, ಎಷ್ಟು ತುಟ್ಟೇವಂತೀವಿ. ಅದಕ್ಕೆ ಹಂಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಈಗ ಈಗಿನ ಇದಕ್ಕೆ ಈ ದಾಳಂಬ್ರಿ ಭಾಳ ಒಳ್ಳೇದ್ರಿ. ಅದಕ್ಕೆ ದಾಳಂಬ್ರಿ ಏನದ ಯಾವಾಗಲೂ ತಿನ್ರಿ, ಮನೆ ಒಳಗೆ ಯಾವಾಗಲೂ ತೊಗೊಂಡು ಬರ್ರಿ. ಇದು ಒಂದು ನನ್ನ ಕಡೆಯಿಂದ ರಿಕ್ವೆಸ್ಟು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.